Hi, welcome back to my YouTube channel. ನೀವು ನೋಡ್ತಿದ್ದೀರಾ ಖುಷಿ ವ್ಲಾಗ್ ಕನ್ನಡ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗೇ ಇದ್ದೀನಿ. ಇವತ್ತು ಒಂದು ರಿಸೆಪ್ಷನ್ ಇತ್ತು ಅಂತ ಅಂದ್ಬಿಟ್ಟು ಹೊರಟು, ತಿಂಡಿ ಎಲ್ಲ ಮಾಡಿಕೊಂಡು ಹೊರಟು. ಊರಲ್ಲಿದ್ದಿದ್ದು ರಿಸೆಪ್ಷನ್ನು, ಅದಕ್ಕೆ ಹೋಗ್ತಾಯಿದ್ದೀವಿ. ಇದು ಸಂಡೇ ಬ್ಲಾಗು. ನಮ್ಮ ಮನೆಯವ್ರಿಗೂ ರಜೆ ಇತ್ತು, ಹಾಗೆ ಸ್ಕೂಲ್ ರಜೆ ಇತ್ತಲ್ಲ ನಮ್ಮ ದೀಕ್ಷನ್ಗೂ, ಅದಕ್ಕೆ ನನ್ನ ಮಗಳು ನಮ್ಮ ಪಾಪು ಎಲ್ಲ ಕರ್ಕೊಂಡು ಹೋಗ್ತಾಯಿದ್ದೀವಿ. ತುಂಬ ದಿನವೇ ಆಯಿತು ನಾನು ಬ್ಲಾಗ್ ಹಾಕಿ. ಇವತ್ತು ಒಂದು ವೀಡಿಯೋ ಮಾಡಿ ಬ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಡೀಸೆಲ್ ಹಾಕಿಸ್ಕೋಬೇಕು ಅಂತ ಅಂದ್ಬಿಟ್ಟು ಸುನೀಲ್ ಅವರು ಹೋದರು. ನೆಕ್ಸ್ಟು ಡೀಸೆಲೆಲ್ಲ ಹಾಕಿಸ್ಕೊಂಡು ಹೊರಡಬೇಕು. ಅಲ್ಲಿ ಅವ್ರ ಅತ್ತೆನೂ ಬರ್ತಾರೆ. ಈ ಕಾರ್ನ ಅಲ್ಲಿ ನಿಲ್ಲಿಸ್ಬಿಟ್ಟು, ನಮ್ಮ ಕಾರ್ನ ನಿಲ್ಲಿಸ್ಬಿಟ್ಟು ಅವ್ರ ಕಾರಲ್ಲಿ ನಾವು ಹೋಗಬೇಕು. ಹೋಗ್ತಾಯಿದ್ದೀವಿ. ಇವರೇ ಹುಡುಗ ಹುಡುಗಿ. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಊಟ ಮಾಡಿಕೊಂಡು ನಾವು ಹೋಗೋದೇ <laughs> ರಿಸೆಪ್ಷನ್ನು ಹೆಣ್ಣು ಗಂಡು ನೋಡೋಕ್ಕೆ, ಊಟ ಮಾಡೋಕ್ಕೆ ಅಲ್ವಾ. ಊಟ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನಮ್ಮ ರಿಲೇಷನ್ ಅವ್ರ ಮನೆ ಇತ್ತು, ಅಲ್ಲಿಗೆ ಹೋಗಿದ್ವಿ. ಅಲ್ಲೆಲ್ಲ ಸ್ವಲ್ಪ ಮಾತಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತಿದ್ದು ನಾವು ಮತ್ತೆ ರಿಟರ್ನ್ ಬರೋ ಅಷ್ಟರಲ್ಲಿ ಒಂದು 5, 5:30 ಆಗಿತ್ತು. ಇನ್ನೇ ಸೂರ್ಯ ಮುಳುಗ್ತಾ ಇದ್ದರು. ಅದು ನನಗೆ ನೋಡಿಕೊಂಡು ಬಂದ್ವಿ. ನೆಕ್ಸ್ಟು ಹಾಗೆ ಬರಬೇಕಾದ್ರೆ ಸುನೀಲ್ ಅವರು ಚಿಕನ್ ತೊಗೊಂಡೋಗೋಣ ಅಂತ ಅಂದರು. ಇನ್ನೇನು ಸಂಡೇ ಅಲ್ವಾ, ಬಿರಿಯಾನಿ ಆದರೂ ಬೇಗ ಮಾಡ್ಬೋದು ಅಂತ ಅಂದ್ಬಿಟ್ಟು ಅರ್ಧ ಕೆಜಿ ಚಿಕನ್ ತೊಗೊಬಂದಿದ್ದು. ಅರ್ಧ ಕೆಜಿ ಚಿಕನ್ಗೆ ಬಿರಿಯಾನಿ ಮಾಡ್ತಿರೋದು. ಇದು ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಹೋಲ್ ಸ್ಪೈಸಸ್ಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದೇನೋ ಬೇರೆ ತಂದವ್ರೆ ಇವತ್ತು, ನಾಟಿ ಸ್ಟೈಲ್ ಬಿರಿಯಾನಿ ದಮ್ ಬಿರಿಯಾನಿ ಪ್ಯಾಕೆಟ್ ಅದನ್ನು ತಂದವ್ರೆ. ಇದೇ ಫಸ್ಟು ನಾನು ಅದನ್ನು ಹಾಕಿ ಮಾಡ್ತಿರೋದು. ನೆಕ್ಸ್ಟು ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕಿ ಆಯಿಲ್ ಒಂದು ಸ್ವಲ್ಪ ಬಿಸಿ ಆದಮೇಲೆ ಪಲಾವ್ ಐಟಮ್ ಎಲ್ಲ ಹಾಕಿ, ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವೆಲ್ಲಾದರೂ ಹೋಗ್ಬಿಟ್ಟು ಬಂದರೆ ಮನೇಲಿ ಬಂದು ಯಾರಾದರೂ ಅಡುಗೆ ಮಾಡ್ಕೊಕೊಟ್ರೆ ಸರಿ, ನಾವೇ ಬಂದು ಮಾಡಬೇಕು ಅಂತ ಅಂದರೆ ಒಂದು ಸ್ವಲ್ಪ ಬೇಜಾರು, ಆದರೂ ಮಾಡಲೇಬೇಕು. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡೋಕ್ಕಿಟ್ಟಿದ್ದೀನಿ.
ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊನ ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಬೇಯಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಅದು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ನಾನು ಆವಾಗಲೇ ಹಾಕ್ಕೊಂಡೆ. ಚಿಕನ್ ಮೇಲೆ ಹಾಕೋತಾ ಇದ್ದೆ, ಅಂದರೆ ಇವತ್ತು ಟೊಮೊಟೊಗೆ ಹಾಕ್ಕೊಂಡೆ ಚೆನ್ನಾಗಿ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು. ಅದು ಟೇಸ್ಟ್ ಅಲ್ಲೇ ಹಿಡ್ಕೊಳ್ಳುತ್ತಲ್ವ, ಅದಕ್ಕೆ ಟೊಮೊಟೊಗೆ ಹಾಕ್ಕೊಂಡೆ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಅದು ಫ್ರೈ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಆದಮೇಲೆ ಆಮೇಲೆ ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 10 ನಿಮಿಷ ಫ್ರೈ ಮಾಡಿಕೊಂಡ್ರೆ ನೀರು ಬಿಟ್ಕೊಳ್ಳೋ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನೋಡಿ ಬಿಟ್ಕೊಂಡಿದೆ. ನೆಕ್ಸ್ಟ್ ಇವಾಗ ಬಿರಿಯಾನಿ ಪೌಡ್ರ್ ಹಾಕೋತಾ ಇದ್ದೀನಿ. ಇದು ದಮ್ ಬಿರಿಯಾನಿ ಪೌಡರ್ ಅಂತ, ಇದು ಬೇರೆ ತಂದಿದ್ರು ಇವತ್ತು. ಟೇಸ್ಟು ಚೆನ್ನಾಗಿತ್ತು. ಮತ್ತು ಸ್ವಲ್ಪ ಚಿಲ್ಲಿ ಪೌಡರು, ಫಸ್ಟೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ಸ್ವಲ್ಪ ಟೇಸ್ಟ್ಗೆ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ ಎಲ್ಲ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೊಂದು 2-3 ನಿಮಿಷ ಬಿಟ್ಕೊಂಡಾದಮೇಲೆ ಅಕ್ಕಿ ತೊಳೆದು ಹಾಕ್ಕೋಬೇಕು. ನಾನು 2 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು 2 ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕ್ಕೋಬೇಕು. 4 ಲೋಟ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ.
ನೆಕ್ಸ್ಟು ನೀರೆಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ್ರೆ ಬಿರಿಯಾನಿ ರೆಡಿ. ತುಂಬ ಚೆನ್ನಾಗಿರುತ್ತೆ. ಬೇಗ ಆಗೋದು ಅಂತ ಅಂದರೆ, ಸಂಡೇ ಸ್ಪೆಷಲಲ್ಲಿ ಬೇಗ ಆಗೋದು ಅಂತಂದರೆ ಬಿರಿಯಾನಿನೇ. ಅಂದರೆ ಬೆಳಗ್ಗೆ ಮಾರ್ನಿಂಗಿಂದ ಮಾಡೋದಾದರೆ ಫ್ರೈ ಆ ಥರ ಎಲ್ಲ ಮಾಡ್ಕೊಬೋದು. ಒನ್ ಟೈಮ್ ಮಾಡ್ಕೊಳ್ಳೋದಾದರೆ ಬಿರಿಯಾನಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಅದಕ್ಕೆ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಮಿಕ್ಸ್ ಎಲ್ಲ ಆಯಿತು. ಒಂದೆರಡು ಕೂಗು ಕೂಗಿಸಿದ್ರೆ ಬಿರಿಯಾನಿ ರೆಡಿ. ನೋಡಿ, ತುಂಬ ಚೆನ್ನಾಗಾಗಿದೆ ಬಿರಿಯಾನಿ. ನೆಕ್ಸ್ಟ್ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಪಾಪುಗೆಲ್ಲ ಹಾಕೋಕೊಟ್ಟೆ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಬ್ಲಾಗಲ್ಲಿ ಸಿಗುವ. ಬಾಯ್.